ವಿಚಾರಣೆಗೆಂದು ಪೊಲೀಸ್ ಠಾಣೆಗೆ ಕರೆದೊಯ್ದ ವ್ಯಕ್ತಿ ಠಾಣೆಯಲ್ಲೇ ಕುಸಿದು ಬಿದ್ದಿದ್ದು, ಆಸ್ಪತ್ರೆಗೆ ಕರೆದೊಯ್ಯುವುದರಲ್ಲಿ ಆತ ಸಾವನ್ನಪ್ಪಿದ್ದಾನೆ. ಪೊಲೀಸ್ ಠಾಣೆಯ ಬಳಿ ಜಮಾಯಿಸಿದ ಒಂದು ಕೋಮಿನ ಗುಂಪು ಇದು ಲಾಕಪ್ ಡೆತ್ ಎಂದು ಆರೋಪಿಸಿ ಪೊಲೀಸ್ ಠಾಣೆಯ ಮೇಲೆ ಕಲ್ಲು ತೂರಾಟ ನಡೆಸಿದೆ. ಇದರಿಂದ ಪೊಲೀಸ್ ವಾಹನಗಳು ಜಖಂಗೊಂಡಿದ್ದು, ಪೊಲೀಸರು ಗಾಯಗೊಂಡಿದ್ದಾರೆ. ಸದ್ಯ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ. ಹಾಗಿದ್ರೆ ಮೃತ ವ್ಯಕ್ತಿ ಯಾರು, ಆತನ ಸಾವಿಗೆ ಕಾರಣ ಏನು ಅಂತೀರಾ? ಇಲ್ಲಿದೆ ನೋಡಿ.
ಲಾಕಪ್ ಡೆತ್ ಎಂದು ಆರೋಪಿಸಿ ಠಾಣೆಯ ಮೇಲೆ ಕಲ್ಲು ತೂರಾಟ ನಡೆಸಿದ ಉದ್ರಿಕ್ತರು. ಕಲ್ಲು ತೂರಾಟದಿಂದ ಜಖಂಗೊಂಡ ವಾಹನಗಳು, ಪೀಸಾದ ಠಾಣೆಯ ಗ್ಲಾಸ್ಗಳು. ಕಲ್ಲು ತೂರಾಟದಿಂದ ಗಾಯಗೊಂಡ ಪೊಲೀಸರು, ಬೂದಿ ಮುಚ್ಚಿದ ಕೆಂಡದಂತಿದೆ ಅಡಿಕೆ ನಾಡು. ಹೀಗೆ ಪೀಸ್ ಪೀಸ್ ಆಗಿರುವ ಕಿಟಕಿ ಗಾಜುಗಳು, ಜಖಂಗೊಂಡಿರುವ ಪೊಲೀಸ್ ವಾಹನಗಳು, ಎಲ್ಲಿ ನೋಡಿದರೂ ಕಾಣುವ ಪೊಲೀಸ್ ಸರ್ಪಗಾವಲು. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆ ಚನ್ನಗಿರಿ ಪೊಲೀಸ್ ಠಾಣೆಯ ಆವರಣದಲ್ಲಿ. ಹೌದು, ಕಳೆದ ರಾತ್ರಿ ಆದಿಲ್ ಎಂಬ ವ್ಯಕ್ತಿಯನ್ನು ಪೊಲೀಸರು ವಿಚಾರಣೆಗೆಂದು ಠಾಣೆಗೆ ಕರೆದುಕೊಂಡು ಬಂದಿದ್ರು. ಠಾಣೆಗೆ ಬಂದ ಕೆಲವೇ ನಿಮಿಷಗಳಲ್ಲಿ ಆದಿಲ್ ಕುಸಿದು ಬಿದ್ದಿದ್ದು, ಆತನನ್ನು ಚಿಕಿತ್ಸೆಗೆಂದು ತಾಲೂಕು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಷ್ಟರಲ್ಲೇ ಆತ ಸಾವನ್ನಪ್ಪಿದ್ದ. ಆದಿಲ್ ಸಾವಿನ ಸುದ್ದಿ ತಿಳಿಯುತ್ತಿದ್ದಂತೆ ಒಂದು ಕೋಮಿನ ನೂರಾರು ಜನ ಯುವಕರು ಚನ್ನಗಿರಿ ಪೊಲೀಸ್ ಠಾಣೆಯ ಆವರಣದಲ್ಲಿ ಜಮಾಯಿಸಿದ್ದರು. ಪೊಲೀಸರು ಆದಿಲ್ನನ್ನು ಹೊಡೆದು ಕೊಲೆ ಮಾಡಿದ್ದಾರೆ, ಇದು ಲಾಕಪ್ ಡೆತ್ ಎಂದು ಉದ್ರಿಕ್ತ ಆರೋಪಿಸಿದರು. ಪೊಲೀಸರು ಯುವಕರನ್ನು ಎಷ್ಟೇ ಸಮಾಧಾನ ಪಡಿಸಲು ಪ್ರಯತ್ನಿಸಿದ್ರೂ ಸುಮ್ಮನಾಗದ ಗುಂಪು ಪೊಲೀಸ್ ಠಾಣೆಯ ಮೇಲೆ ಏಕಾಏಕಿ ಕಲ್ಲು ತೂರಾಟ ನಡೆಸಿದೆ. ಇದರಿಂದಾಗಿ ಠಾಣೆಯ ಕಿಟಕಿಗಳೆಲ್ಲ ಪುಡಿ ಪುಡಿಯಾಗಿದ್ದು, ಆರು ಪೊಲೀಸ್ ವಾಹನ ಹಾಗೂ ಒಂದು ಖಾಸಗಿ ವಾಹನ ಜಖಂಗೊಂಡಿದೆ. ಅಷ್ಟೇ ಅಲ್ಲದೆ ಕಲ್ಲು ತೂರಾಟದಿಂದ ಹನ್ನೊಂದಕ್ಕೂ ಹೆಚ್ಚು ಪೊಲೀಸರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಪೊಲೀಸರು ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಖಾಲಿಮುಲ್ಲಾ ಅಂತ ಸುಮಾರು ಮೂವತ್ತೆರಡು ವರ್ಷ, ಇಲ್ಲಿ ಚನ್ನಗಿರಿ ಪಟ್ಟಣದ ನಿವಾಸಿಗಳು, ಟಿಪ್ಪು ನಗರದವರು. ಸೊ ಅವರನ್ನು ನಮ್ಮ ಒಂದು ಪ್ರಕರಣದಲ್ಲಿ ಕರ್ಕೊಂಡು ಬಂದಿರ್ತಾರೆ. ಅದಾದ ನಂತರ ವಿತಿನ್ ಒಂದು ಸಿಕ್ಸ್ ಸೆವೆನ್ ಮಿನಿಟ್ಸಲ್ಲಿ ಅವರು ಕೊಲ್ಯಾಪ್ಸ್ ಆಗ್ತಾರೆ, ಕುಸಿದು ಬೀಳ್ತಾರೆ. ಅದಾದಮೇಲೆ ಇಮಿಡಿಯೇಟಾಗಿ ನಮ್ಮ ಪೊಲೀಸ್ನವರು ಅವರನ್ನು ಚನ್ನಗಿರಿ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಅಲ್ಲಿ ಬಂದು ವೈದ್ಯರು ಇಮಿಡಿಯೇಟಾಗಿ ಎಲ್ಲ ಚೆಕ್ ಮಾಡಿ ಎಲ್ಲ ನೋಡ್ತಾರೆ. ತದನಂತರ ಅವನು ಮೃತಪಟ್ಟಿರೋದು ತಿಳಿತದೆ. ಇದಾದಮೇಲೆ ಇಮಿಡಿಯೇಟಾಗಿ ನಮ್ಮವರೆಲ್ಲ ಬಂದು ಅವರು ಆ್ಯಕ್ಷನ್ ಆಗಬೇಕು, ಯಾಕೆ ಈ ಥರ ಆಗಿದೆ ಅಂತ ಎಲ್ಲ ಹೇಳಿ ಕೇಳ್ತಾರೆ. ನೆಕ್ಸ್ಟ್ ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ನಮ್ಮ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಉದ್ರಿಕ್ತಗೊಂಡಂತಹ ಗುಂಪು ಪೊಲೀಸ್ ಠಾಣೆಯನ್ನು ಕೆಲವು ಗಾಜುಗಳನ್ನ ಅಥವಾ ವಾಹನಗಳನ್ನು ಜಖಂಗೊಳಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಮೂರು ಪ್ರಕರಣಗಳು. ಮತ್ತು ಈ ಕಲಿ ಉಲ್ಲಾರವರು ಅಂದರೆ ಮೃತರ ತಂದೆಯವರು ಕೊಟ್ಟಿರುವಂತಹ ದೂರಿನಂತೆ ಆದಿ ಇವನು ಆದಿಲ್ ಅವರು ಮೃತರಾಗಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ unnatural death U D R ಅನ್ನು ಮಾಡಿದ್ದೇವೆ. ಈ ಪ್ರಕರಣದಲ್ಲಿ ಒನ್ ಸೆವೆಂಟಿ ಸಿಕ್ಸ್ ಒನ್ ಅಡಿಯಲ್ಲಿ ಅಂದರೆ ಸಿ ಆರ್ ಪಿ ಸಿ ಅಡಿಯಲ್ಲಿ ಜುಡಿಷಿಯಲ್ ಎನ್ಕ್ವೈರಿ ಆಗ್ತದೆ. ಮ್ಯಾಜಿಸ್ಟ್ರೇಟ್ ಅವರು ಇದನ್ನು ಇನ್ಕ್ವೆಸ್ಟನ್ನು ಮಾಡ್ತಾರೆ. ತನಿಖೆ ಕೂಡ ನಡೀತದೆ. ಇದಕ್ಕೆ ಟೀಮ್ ಆಫ್ ಡಾಕ್ಟರ್ಸು ಮತ್ತು ಫೋಟೋಗ್ರಫಿ ಎಲ್ಲ ಕೂಡ ಕೂಲಂಕುಷವಾಗಿ ಆಗ್ತದೆ. ಈಗಾಗಲೇ ತನಿಖೆಯನ್ನು ನಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಉಳಿದ ಕೇಸ್ಗಳನ್ನು.
ಆದಿಲ್ ವೃತ್ತಿಯಲ್ಲಿ ಮರದ ಪಾಲಿಶ್ ಕೆಲಸ ಮಾಡುತ್ತಿದ್ದು, ಈತನಿಗೆ ಪತ್ನಿ ಹಾಗೂ ಮೂರು ಜನ ಮಕ್ಕಳಿದ್ದಾರೆ. ಆದಿಲ್ ಮಟ್ಕ ಆಡಿಸುತ್ತಿದ್ದು, ಆತನ ಮೇಲೆ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಮೂರು ಪ್ರಕರಣ ದಾಖಲಾಗಿದೆ ಎಂದು ಪೊಲೀಸರು ಹೇಳುತ್ತಿದ್ದಾರೆ. ಈ ವಿಚಾರವಾಗಿ ಆದಿಲ್ನನ್ನು ಠಾಣೆಗೆ ಕರೆತಂದಾಗ ಆದಿಲ್ ಮೂರ್ಛೆ ತಪ್ಪಿ ಬಿದ್ದು ಸಾವನ್ನಪ್ಪಿದ್ದಾನೆಂದು ಪೊಲೀಸರು ಹೇಳುತ್ತಿದ್ದಾರೆ. ಆದರೆ ಇದನ್ನು ಅಲ್ಲಗಳೆದಿರುವ ಆದಿಲ್ ಕುಟುಂಬಸ್ಥರು ತಮಗೆ ನ್ಯಾಯ ಬೇಕೆಂದು ಆಗ್ರಹಿಸಿದ್ದಾರೆ.
ಇಲ್ಲ, ನಿನ್ನೆ ರಾತ್ರಿ ಆದಿಲ್ ಅಂತ ಹುಡುಗನ ಪೊಲೀಸ್ನವರು ಅರೆಸ್ಟ್ ಮಾಡಿದರು. ಅರೆಸ್ಟ್ ಮಾಡಿ ಅವರು ಅವರ ಕಸ್ಟಡಿಯಲ್ಲಿದ್ದಾಗ ಆದಿಲ್ ಅಂತ ಅವರು ಡೆತ್ ಆಗಿದೆ ಅಂಥೇಳಿ ನಾನು ಇವತ್ತು ಬೆಳಿಗ್ಗೆ ಪತ್ರಿಕೆಯಲ್ಲಿ ನೋಡಿದೆ. ಅದ್ರ ಬಗ್ಗೆ ಇಲ್ಲಿ ವಿಚಾರ ಮಾಡೋಕ್ಕೆ ಬಂದಾಗ ಇಲ್ಲಿ ಅವರ ಸಂಬಂಧಿಕರು ಎಲ್ಲ ಅವರು ಮಾತಾಡೋದು ನೋಡಿದರೆ ಆತನಿಗೆ ಏನೋ ಆರೋಗ್ಯದ ಸಮಸ್ಯೆ ಇತ್ತು, ಲೋ ಬಿ ಪಿ ಇತ್ತು ಅಂಥೇಳಿ ಅವ್ರ ಫಾದರ್ ಎಲ್ಲ ಹೇಳ್ತಾ ಇದ್ದಾರೆ. ನಾನು ಹೇಳೋದು, ಇದು ಆ್ಯಕ್ಚುಲಿ ಅವರ ಹೆಲ್ತ್ ಮೇಲೆ ಪ್ರಾಬ್ಲಮ್ ಇದ್ದಿರ್ಬೋದು, ಆದರೂ ಯಾವಾಗಲೂ ಕೂಡ ಪೊಲೀಸ್ ಕಸ್ಟಡಿಯಲ್ಲಿರುವಾಗ ಒಂದು ಡೆತ್ ಆದರೆ ಅದ್ರ ಬಗ್ಗೆ ಸೀರಿಯಸ್ ಆಗಿ ಒಂದು ಆ್ಯಕ್ಷನ್ ತಗೋಬೇಕಾಗತ್ತೆ. ಸರ್ಕಾರ ಇದ್ರ ಬಗ್ಗೆ ಗಮನ ಕೊಡಬೇಕಾಗತ್ತೆ. ಮತ್ತು ಇದು ನ್ಯಾಚುರಲ್ ಡೆತ್ತು ಆಗಿರ್ಬೋದು, ಅದ್ರ ಬಗ್ಗೆ ಇನ್ನೂ ಪ ಇದು ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಮಾಡ್ತಾ ಇದ್ದಾರೆ. ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಮಾಡಿದ ಮೇಲೆ ಡಾಕ್ಟ್ರು ಏನು ಹೇಳ್ತಾರೆ ಮತ್ತು ಮ್ಯಾಜಿಸ್ಟ್ರೇಟ್ ಅವರು ಸಮ್ಮುಖದಲ್ಲಿ ನಡೀತಾ ಇದೆ, ಅದ್ರ ಬಗ್ಗೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಯಾವಾಗಲೂ ಕೂಡ ಪೊಲೀಸ್ ಕಸ್ಟಡಿಯಲ್ಲಿ ಡೆತ್ ಆಗೋದು ಇದು ಇಲ್ಲಿಗಲ್ ಆಗುತ್ತೆ, ಇದು ಹ್ಯೂಮನ್ ರೈಟ್ಸ್ ವಯಲೇಷನ್ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ಭಾಳ ಸೀರಿಯಸ್ ಆಗಿ ಕ್ರಮ ತಗೊಳ್ಬೇಕಾಗತ್ತೆ. ಒಂದು ವೇಳೆ ಇದರಲ್ಲಿ ಇಂಜಸ್ಟಿಸ್ ಆಗಿದ್ದರೆ ಯಾರು ಅಧಿಕಾರಿಗಳು ಅವರ ಕಸ್ಟಡಿಯಲ್ಲಿದ್ದು ಯಾರು ಆ ಸಂದರ್ಭದಲ್ಲಿ ಅವ್ರ ಮನೆಗೆ ಅವರಲ್ಲಿ ಮ್ಯಾನ್ ಹ್ಯಾಂಡಲ್ ಮಾಡಿದ್ದಾರೆ ಅಂಥವ್ರ ಮೇಲೆ ಸೀರಿಯಸ್ ಆದ ಕ್ರಮ ಆಗಲೇಬೇಕು. ಅವರನ್ನು ಏನು ಕಾನೂನು ರೀತಿಯಲ್ಲಿ ಪನಿಷ್ಮೆ ಪನಿಷ್ಮೆಂಟ್ ಕೊಡಿಸ್ಬೇಕು, ಅದು ಮಾಡಲೇಬೇಕು ಅಂಥೇಳಿ ನಾನು ಹೇಳ್ತೀನಿ.
ಚನ್ನಗಿರಿಯ ಪೊಲೀಸ್ ಠಾಣೆಯ ಮೇಲೆ ಕಲ್ಲು ತೂರಾಟ ಪ್ರಕರಣ bengaluru ಇನ ಡಿಜೆಹಳ್ಳಿ, ಕೆಜಿಹಳ್ಳಿ ಪ್ರಕರಣ ಮರುಕಳಿಸಿದಂತಿತ್ತು. ಆದಿಲ್ ಸಾವನ್ನಪ್ಪಿದ ಸುದ್ದಿ ತಿಳಿಯುತ್ತಿದ್ದಂತೆ ಒಂದು ಕೋಮಿನ ಯುವಕರು ವಾಟ್ಸಪ್ನಲ್ಲಿ ಎಲ್ಲರೂ ಪೊಲೀಸ್ ಠಾಣೆಗೆ ಆಗಮಿಸುವಂತೆ ಮೆಸೇಜ್ ಕಳುಹಿಸಿದ್ದಾರೆ. ಹೀಗೆ ಠಾಣೆಯ ಬಳಿ ಜಮಾಯಿಸಿದ ಗುಂಪು ಪೊಲೀಸ್ ಠಾಣೆಯ ಮೇಲೆ ಕಲ್ಲು ತೂರಾಟ ನಡೆಸಿದ್ದು, ಈ ಗಲಭೆ ಪ್ರೀ ಪ್ಲಾನ್ ಎಂದು ಹೇಳಲಾಗುತ್ತಿದೆ. ಆದರೆ ಆದಿಲ್ ಕುಟುಂಬಸ್ಥರು ತಮಗೂ ಈ ಗಲಭೆಗೆ ಯಾವುದೇ ಸಂಬಂಧ ಇಲ್ಲ ಎಂದು ಹೇಳುತ್ತಿದ್ದಾರೆ.
ಇಲ್ಲ ಸರ್, ಇದು ಹೊರತಾಣ ಏನು ನಮಗೆ ಕಂಡು ಬಂದಿಲ್ಲ. ಒಬ್ಬರ ಮೇಲೆ ನಾವು ಹೇಳೋಕ್ಕಾಗಲ್ಲ. ಅದು ಡಿಪಾರ್ಟ್ಮೆಂಟ್ ಅಂದಮೇಲೆ ಅವರು ಒಳ್ಳೆ ಜನನೇ. ಈಗ ಈ ಸುಮ್ಕೆ ನೋಡಲಿದ್ರೆ ಬೆನ್ನು ಕಾಣಲ್ಲ ನಮ್ಮದು. ನಾವು ಸುಮ್ಕೆ ನಿಷ್ಠ ಹಿಡಿಸ್ಬಿಟ್ರೆ ಅವ್ರಿಗೆ ಅವಾಗ ಪಾಪ ಕಟ್ಕೊಂಡು ಈಜಿ ಪಾಪ ಬೇರೆ, ಆ ಪಾಪ ಬೇರೆ ಕಟ್ಕೊಂಡು ಹೋಗ್ತೀವಿ.
ಮತ್ತು ಹಂಗೆ ಗೊತ್ತಿಲ್ಲಂಗೆ ಸ್ಟೇಷನ್ಗೆ ಹೆಂಗೆ ಕಲ್ಲು ಹೊಡೆದ್ರಿ?
ಸ್ಟೇಷನಿಗೆ ಬೇರೆ ಮಾಡಿದ್ವಿ ನಾವು, ನಮ್ಮ ನೋವಿನಾಗ ನಾವೇ ಇದ್ದೀವಿ. ನಮಗೆ ನೀವು ಕೇಳಿದ್ರು ಆ ಉತ್ತರ ಕಲ್ಲು ಹೊಡೆದ್ರಿ ಅಂತ ಹೇಳಿ ಸಾವು ಇಟ್ಕೊಂಡು ಮಗನಿಗೆ ಕಳ್ಕೊಂಡು ಕಲ್ಲು ಹೊಡೆ ಹೋಗ್ತಾರೆ ಯಾರಾದ್ರೆ. ನಿಮ್ಮ ನಿಮ್ಮ ತಮ್ಮ ಆ ಥರ ಮಾಡ್ತಿದ್ದೀನಿ ಸರ್ ನೀವು. ಓಸಿ ಬ ಬರ್ತಿದ್ದಿಲ್ಲ ಅವನು, ಯಾರೋ ಹೇಳಿದ ಮಾತಿದು ಅದು. ಓಸಿ ಪಾಸೇನಲ್ಲ ಅವನು, ಡಿಸೈನ್ ಕೆಲಸ ಮಾಡೋನು ನನ್ನ ಮಗ. ಎರಡು ಸಾವಿರ ರೂಪಾಯಿ ದುಡ್ಕೊಂಡು ಬರ್ತಿದ್ದ, ಹತ್ತು ಜನಕ್ಕೆ ನಮಗೆ ಸಾಕ್ತಿದ್ದ. ಹ್ಞೂ ಸರ್, ಅವರು ಬಂದು ಕರ್ಕೊಂಡೋಗಿರೋದು ನಮಗೆ ನಮಗೂ ಗೊತ್ತಿಲ್ಲ. ಕರ್ಕೊಂಡು ಹೋಗಿ ಜಗ್ಗಿ ಲೋ ಬಿ ಪಿ ಆಗಿತ್ತಲ್ಲ, ಸಡನ್ಲಿ ಹತ್ತು ನಿಮಿಷದಲ್ಲಿ ಪ್ರಾಣ ಬಿಟ್ಬಿಟ್ಟಿದ್ದಾನೆ. ಆ ಪ್ರಾಣ ಬಿಟ್ಟಿದ ಮೇಲೆ ಬಾಡಿ ಆಸ್ಪತ್ರೆಗೆ ಇದ್ದಿತ್ತಲ್ಲ, ಅವಾಗ ನಾವು ನೋಡಿರೋದು ಹೋಗಿ ಅಷ್ಟೇ. ಅಷ್ಟು ಗೊತ್ತಿದ್ದು ಮತ್ತೇನು ಗೊತ್ತು.
ನೀವು ದೂರು ನೀವು ದೂರು ಕೊಟ್ಟಿರಲ್ಲ, ಏನಂತ ಕೊಟ್ಟಿರ?
ಇದಕ್ಕೆ ಪರಿಹಾರ ಕೊಡಿ ಸರ್ ಅಂತ ಹೇಳಿ ಕೊಟ್ಟಿದ್ವಿ. ನಿಮಗೆ ನಿಮ್ಮ ಮೇಲೆ ಬಿಟ್ಬಿಟ್ಟಿದ್ವಿ ನಾವು, ಅಧಿಕಾರಿಯವ್ರ ಮೇಲೆ. ನೀವೇನೇ ಇದ್ದೀರಿ ನನ್ನ ಮಗನಿಗೆ ನ್ಯಾಯ ದೊರಕಿಸ್ಕೊಡಿ ಸರ್ ಅಂತ ಹೇಳಿದ್ವಿ ಅಷ್ಟೇ.
ಗಲಭೆ ಬಳಿಕ ಪೊಲೀಸರು ಕುಟುಂಬಸ್ಥರ ಮನವೊಲಿಸಿ ಆದಿಲ್ ಮೃತದೇಹವನ್ನು ಮಧ್ಯರಾತ್ರಿ ನಾಲ್ಕು ಗಂಟೆಗೆ davanagere ಜಿಲ್ಲಾಸ್ಪತ್ರೆಯ ಶವಾಗಾರಕ್ಕೆ ತಂದಿದ್ದಾರೆ. ಅಷ್ಟೇ ಅಲ್ಲದೆ ನ್ಯಾಯಾಧೀಶರಾದ ಮಲ್ಲಿಕಾರ್ಜುನ್ ಸಮ್ಮುಖದಲ್ಲಿ ಮೃತದೇಹದ ಮರಣೋತ್ತರ ಪರೀಕ್ಷೆ ಕೂಡ ನಡೆಸಲಾಗಿದ್ದು ವರದಿ ಬರಬೇಕಾಗಿದೆ. ನಂತರ ಪೊಲೀಸ್ ಬಂದೋಬಸ್ತ್ನಲ್ಲಿ ಮೃತದೇಹವನ್ನು ಚನ್ನಗಿರಿಗೆ ತಂದು ಅಂತ್ಯ ಸಂಸ್ಕಾರ ನೆರವೇರಿಸಲಾಯಿತು.
ನಿನ್ನೆ ಓ ಸಿ ಬರೀತಿದ್ರನ್ನ ಆರೋಪಿ ಕರ್ಕೊಂಡು ಬರ್ತಾ ಇದ್ದಾರೆ ಸ್ಟೇಷನ್ಗೆ. ಬರೋಂಥ ಸಂದರ್ಭದಲ್ಲಿ ಲೋ ಬಿ ಪಿ ಆಗಿ ಎಕ್ಸ್ಪೈರ್ ಆಗಿದೆ ಅನ್ನೋ ಮಾಹಿತಿನ ಬರ್ತಾ ಇದೆ. ಅದಕ್ಕೆ ಈಗ ಪೋಸ್ಟ್ ಮಾರ್ಟಮ್ ಆದಮೇಲೆ ಯಾವ ಉದ್ದೇಶದಲ್ಲಿ ಏನಾಗಿದೆ ಅನ್ನೋದು ಗೊತ್ತಾಗ್ತದೆ. ಗೊತ್ತಾದ ನಂತರ ನಿಮಗೆ ತದನಂತರ ನಾನು ತಿಳಿಸ್ತೀನಿ.
ಏನೋ ಲಾಕಪ್ ಡೆತ್ ಅಂತ ಹೇಳ್ತಿದಾರೆ.
ಲೋ ಬಿ ಪಿ ಅಂತೀಯಾರೆ ಜನಗಳು, ಲಾಕಪ್ ಡೆತ್ತು ಹೊಡೆದಿದ್ದಾರೆ ಅಂತಾರೆ. ಅದು ನೋಡೋಣ, ಇದು ಪೊಲೀಸರು ಇದು ಏನಪ್ಪ ಇದು ಬಂದಮೇಲೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಮೇಲೆ ಗೊತ್ತಾಗ್ತದೆ. ಗೊತ್ತಾದ್ಮೇಲೆ ನಿಮಗೆ ಮಾತಾಡ್ತೀನಿ. ಇಲ್ಲ, ನನಗೆ ಮಾಹಿತಿ ಬಂದಿರೋ ಪ್ರಕಾರ ಮಟ್ಕ ಅನ್ನೋದು ನಾನು ಗೆದ್ದು ಒಂದು ವರ್ಷಕ್ಕೆ ಇದೇ ಮೊದಲನೇ ಬಾರಿ ಕೇಳಿರೋದು. ನಮ್ಮಲ್ಲಿ ಯಾವುದು ಮಟ್ಕ ಯಾವುದು ನಡೀತಾ ಇಲ್ಲ, ಮೊದಲನೇ ಬಾರಿ ಕೇಳಿದ್ದೀನಿ. ನೋಡ್ತೀನಿ ಅದೇನಂತೇಳಿ ವಿಷಯ ತಿಳ್ಕೊಂಡು. ನಾನು ಹೇಳಿದ್ನಲ್ಲ, ನನಗೆ ಮಾಹಿತಿ ಇರಲಿಲ್ಲ. ಈಗ ನಿನ್ನೆ ಮಟ್ಕ ಆರೋಪಿ ಅಂತ ಹೇಳ್ತಾ ಇದ್ದಾರೆ. ಅದೇನಿದೆ ಕೂಲಂಕಷವಾಗಿ ನೋಡೋಣ ಏನಾಗಿದೆ. ಮಟ್ಕ ಇಸ್ಪೀಟಿಗೆ ನಮ್ಮ ಸರ್ಕಾರದಲ್ಲಿ ಅವಕಾಶ ಇಲ್ಲ. ಆ ಥರದ್ದು ಯಾವ್ದಾದ್ರು ಚಟುವಟಿಕೆ ನಡೀತಿದ್ರೆ ಅದಕ್ಕೆ ಸೂಕ್ತವಾದ ಕಾನೂನು ಕ್ರಮ ತಗೊಂಡು ಬಂದ್ ಮಾಡ್ತೀವಿ.
ಇದೀಗ ಗಲಭೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಡಿವೈಎಸ್ಪಿ ಪ್ರಶಾಂತ್ ಮುನೊಳ್ಳಿ ಹಾಗೂ ಸಿಪಿಐ ನಿರಂಜನ್ ಅವರನ್ನು ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ಒಟ್ಟಿನಲ್ಲಿ ಚನ್ನಗಿರಿ ಪಟ್ಟಣದಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿದೆ. ಸದ್ಯ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದ್ದು, ತನಿಖೆ ನಂತರವಷ್ಟೇ ಘಟನೆಗೆ ಕಾರಣ ಏನು, ಆದಿಲ್ ಸಾವಿನ ರಹಸ್ಯ ಏನು ಎಂಬುದು ಗೊತ್ತಾಗಬೇಕಿದೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ Praveen Bada, one Kannada news, Davanagere.